ಸ್ವಲ್ಪ ಹಾಕಿರವೆಲ್ಲ ತೋರ್ಸಿ ಎಲ್ಲದವು.
ತಿಂದ್ಬಿಟ್ಟಿನಿ.
ಹಾಂ, ಏನು ಮಾಡಿಯಾ?
ತಿಂದ್ಬಿಟ್ಟಿನಿ. ತಿಂದ್ಬಿಟ್ಟಿನಿ.
Hi hello, welcome back to Anu Kannada channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಸೆಕೆಂಡ್ ವಾರ ಶುಕ್ರವಾರದ ಪೂಜೆ ಇತ್ತಲ್ಲ, ಅದಕ್ಕೆ ನಾನು ಇವತ್ತು ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ತಗೊತಾ ಇದ್ದೆ. ಈ ಸ್ಯಾರಿನ ನಾನು ನಾನು ಬನಶಂಕರಿ ದೇವಸ್ಥಾನದಲ್ಲೇ ಶುಕ್ರ ಶುಕ್ರವಾರದೊತ್ತು ಅಲ್ಲಿ ಸ್ಯಾರಿನೆಲ್ಲ ಅಮ್ಮನವರ ಸ್ಯಾರಿ ಇರುತ್ತಲ್ಲ, ಅದನ್ನೆಲ್ಲ ಅವರು ಹರಾಜು ಮಾಡ್ತಾ ಇರ್ತಾರೆ. ಅಂದರೆ ಅವರು ಒಂದು ರೇಟ್ ಫಿಕ್ಸ್ ಮಾಡಿಬಿಟ್ಟು ಆ ರೇಟಲ್ಲಿ ಹಿಂಗೆ ಹರಾಜು ಅಂತ ಇರ್ತಾರಲ್ಲ, ಆ ಥರ ಇಟ್ಟಿರ್ತಾರೆ. ನಾನು ಇದನ್ನು ಆವಾಗ ತೊಗೊಂಡಿದ್ದು, ಅಂದರೆ ತುಂಬ ದಿವಸದ ಹಿಂದೆ ತೊಗೊಂಡಿದ್ದು. ಇವತ್ತು ಅದನ್ನೇ ಹಾಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ಅದೇ ಸ್ಯಾರಿನೇ ಹಾಕೊಂಡು ಹೋಗ್ತಾ ಇದ್ದೆ.
ಏನಮ್ಮ ಅದು?
ಸ್ನಾನ ಎಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ ನಮ್ಮ ರಾಣಿ ಎದ್ಬಿಟ್ಟಿದ್ಲು ಆಲೆ.
ಅದೇನದು?
ಒಬ್ಬೊಬ್ಬಳೇ ಗೊಂಬೆ ನೋಡ್ಕೊಂಡು ಏನೋ ಮಾತಾಡ್ತಾ ಇದ್ದಾಳೆ.
ಅಲ್ಲ, ಏನದು? ಕಾಲ ಕಾಲದ್ರದ್ದು ಅದೇನದು? ಪಾಪನಾ ಗೊಂಬೆನಾ? ಗುಡ್ ಮಾರ್ನಿಂಗ್ ಹೇಳೋದಕ್ಕೆ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳು. ಹ್ಞೂ, ಏನು ಪಾಪ? ಹಾಂ, ಪಾಪ ಪಾಪ, ನೀನೇ ಪಾಪ, ಅದು ಪಾಪನಾ? ಹ್ಞೂ, ಪಾಪ. ಹೌದಾ? ಯಶ್ವಿಕ್ ಎಲ್ಲ ಇನ್ನೂ ಎದ್ದಿಲ್ಲ ನೋಡು, ನೋಡು ಮಲ್ಕೊಂಡವನೆ ಅಣ್ಣ. ಹ್ಞೂ, ಎಲ್ಲಿದ್ದಾನೆ? ಇಲ್ಲ ಫೋಟೋದಲ್ಲ. ಹೌದಾ?
ಇನ್ನು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ನನ್ನ ಮಗಳು ಎದ್ದಿದ್ಲು. ಹಾಗಾಗಿ ಅವಳನ್ನ ಸ್ವಲ್ಪ ಆಟ ಆಡಿಸ್ತಾ ಇದ್ದೆ. ಆಟ ಆಡಿಸಿ ಅವಳಿಗೆ ಗೊಂಬೆ ಎಲ್ಲ ಕೊಟ್ಟು ಕೈಗೆ ಒಂದು ಸ್ವಲ್ಪ ಸಮಾಧಾನ ಮಾಡಿದರೆ ಕೂಲಾಗಿ ಆಟ ಆಡ್ತಿರ್ತಾರೆ. ಇಲ್ಲ ಅಂತಂದರೆ ನಮ್ಮನ್ನೇ ಹಚ್ಕೊಂಡು ನಮ್ಮ ನಮ್ಮ ಹತ್ರನೇ ಇರಬೇಕು ಅನ್ನೋ ಥರ ಫೀಲ್ ಇರ್ತಾ ಇರುತ್ತೆ ಅವ್ರಿಗೆ. ಒಂದು ಸ್ವಲ್ಪ ಆಟ ಆಡೋ ಕಡೆ ಮೂಡ್ ಚೇಂಜ್ ಮಾಡಿದರೆ ಆವಾಗ ಅವರು ಆಟ ಆಡ್ಕೊತ ಕುತ್ಕೊತಾರೆ. ಸ್ವಲ್ಪ ನೀರೆಲ್ಲ ಕೊಟ್ಬಿಟ್ಟು ಅವಳಿಗೆ ಆಟ ಆಟಕ್ಕೆ ಕೂರಿಸಿದ್ದೆ. ಇನ್ನು ಪಾಪು ಸ್ವಲ್ಪ ಲೇಟಾಗಿ ಎದ್ದಿದ್ದರೆ ನನಗೆ ಸ್ವಲ್ಪ ಬೇಗನೆ ಕೆಲಸ ಮುಗಿಸ್ಕೊಂಡ್ಬಿಡ್ತಿದ್ದೆ. ಹಾಗಾಗಿ ಅವಳು ಎದ್ದಿದ್ದರಿಂದ ಅವಳನ್ನ ಸ್ವಲ್ಪ ಆಟ ಆಡಿಸೋದ್ರಲ್ಲೇ ಸ್ವಲ್ಪ ಟೈಮ್ ವೇಸ್ಟ್ ಆಗೋಯ್ತು. ಹಾಗಾಗಿ ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಅವನಿಗೆ ಯಶ್ವಿಕಿಗೆ ಸ್ಕೂಲಿಗೆ ಕಳಿಸ್ಬೇಕು, ಅವ್ನಿಗೆ ಸ್ನಾನ ಮಾಡಿಸ್ಬೇಕು, ಅದಾದಮೇಲೆ ಅವನಿಗೆ ಟಿಫನ್ ಮಾಡಿಕೊಡ್ಬೇಕು, ಟಿಫನ್ ತಿನ್ನಿಸ್ಬೇಕು. ಸೊ ಎಷ್ಟೊಂದು ಕೆಲಸ ಇರುತ್ತೆ ಬೆಳಗ್ಗೆ ಹೊತ್ತು ಅಂದರೆ.
ಎಷ್ಟು ಕೈ ಇದ್ರೂ ಸಾಕಾಗಲ್ಲ, ಅಷ್ಟು ಕೆಲಸ ಅನಿಸ್ಬಿಡುತ್ತೆ ಬೆಳಗ್ಗೆ ಟೈಮು. ಇನ್ನು ಈ ಪೂಜೆ ಬೇರೆ ಮಾಡೋದು, ದೇವಸ್ಥಾನಕ್ಕೆ ಬೇರೆ ಹೋಗೋದಿತ್ತಲ್ವ, ಹಂಗಾಗಿ ಸ್ವಲ್ಪ ಬೇಗ ಎದ್ದ ಎದ್ದರೆ ಕೆಲಸ ಕ್ಲೀನಾಗಿ ಮಾಡ್ಕೊಬೋದು ಅಂತೇಳ್ಬಿಟ್ಟು ಬೇಗ ಎದ್ದಿದ್ದೆ. ಅದೇ ಬೇಗ ಎದ್ದಾಗೆ ಸ್ವಲ್ಪ ಏನಾದರೂ ನಾವು ಕೆಲಸ ಜಾಸ್ತಿ ಇದ್ದಾಗಲೇ ಅಲ್ವಾ ಮಕ್ಕಳು ನಮಗೆ ಎದ್ಬಿಟ್ಟು ಅದೇ ಟೈಮಲ್ಲೇ ನಮಗೆ ಅವರು ಕಿರಿಕಿರಿ ಮಾಡೋದು. ಸೊ ಇಲ್ಲಿ ಅವರು ನಮ್ಮನ್ನು ನಾವೆಷ್ಟು ಕಿರಿಕಿರಿ ಮಾಡಿದಾಗ ಎಷ್ಟು ಕೇರ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೋ ಏನೋ ಗೊತ್ತಿಲ್ಲ. ಏನೇ ಕಿರಿಕಿರಿ ಮಾಡಿದರೂ ನಮ್ಮ ಮಕ್ಕಳನ್ನ ನಾವು ಚೆನ್ನಾಗಿ ನೋಡ್ಕೊಳ್ಳೇಬೇಕಾಗತ್ತೆ. ಆ ಕ್ಷಣದಲ್ಲಿ ಸ್ವಲ್ಪ ಸಿಟ್ಟು ಬರುತ್ತೆ ಅಕ್ಕ, ಅದು ಸಹಜ ಎಲ್ರಿಗೂ. ಆಮೇಲೆ ನಾವು ಕೂಲಾಗೆ ಆಗ್ತೀವಿ. ಸೊ ಹೆಣ್ಮಕ್ಳಿಗೆ ಪಾಸಿಟಿವ್ ಎನರ್ಜಿ ಅಂದರೆ ಇದೆ ಅಂತಲೇ ಹೇಳ್ಬೋದು. ಎಷ್ಟೇ ಕಿರಿಕಿರಿ ಆದರೂ, ಎಷ್ಟೇ ಹಿಂಸೆ ಆದರೂ, ಏನೇ ಏನೇ ಒಂಥರ ಪ್ರಾಬ್ಲಮ್ ಅನಿಸಿದ್ರು ಆಮೇಲೆ ಅವ್ರಿಗೆ ಅವರೇ ಸಮಾಧಾನ ಮಾಡಿಕೊಂಡು ಅವರೇ ಛೇ ಇದೆ ಅಷ್ಟೇ ಅಲ್ವಾ, ಏನು ಮಾಡೋಕ್ಕಾಗಲ್ಲ, ನಾವು ಮಾಡ್ಕೊಳ್ಳೇಬೇಕಾಗುತ್ತೆ ಅಂತ ಹೇಳ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದೇ ಒಂದು ಎನರ್ಜಿ ನಮಗೆ ಹೆಣ್ಮಕ್ಳಿಗೆ ಇರೋವಂಥದ್ದು. ಆ ಎನರ್ಜಿನ ನಾವು ವೀಕ್ ಮಾಡ್ಕೊಂಬಿಟ್ರೆ ನಮಗೆ ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಆ ಎನರ್ಜಿ ನಾವು ಯಾವಾಗಲೂ ಇಟ್ಕೊಂಡು ಜೊತೆಲೇ ಇದ್ದರೆ ಅಂತಂದರೆ ಏನು ಬೇ ಏನು ಮಾಡ್ತಾಯಿದ್ರು ಆವಾಗ ನಮಗೆ ಮೈಂಡ್ ಚೇಂಜ್ ಆಗ್ತಾ ಹೋಗುತ್ತೆ. ಇನ್ನು ದೇವಸ್ಥಾನಕ್ಕೆ ಹೋಗಿದ್ವಿ. ಅಂದರೆ ನಾನು ಒಬ್ಬಳೇ ಹೋದರೆ ನನಗೆ ಪಾಪುನ ಕರ್ಕೊಂಡು ಅಲ್ಲೆಲ್ಲ ಹೋಗೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇವರು ಆಫೀಸಿಗೆ ಹೋಗಿ ಬರೋಷ್ಟೊತ್ತಿಗೆ ಹೋಗೋಣ ಅಂತೇಳ್ಬಿಟ್ಟು ಹೋಗಿದ್ವಿ. ಲಾಸ್ಟ್ ವೀಕಲ್ಲಿ ಅಂತಂದರೆ ನನಗೆ ಅವ್ರಿಗೆ ಆಫೀಸು ಹಾಫ್ ಡೇ ರಜಾ ಹಾಕಿದ್ರು, ಹಂಗಾಗಿ ನನಗೆ ಟೈಮಿಂಗ್ಸ್ ಏನು ಅಷ್ಟು ಅನ್ನಿಸ್ಲಿಲ್ಲ. ಈ ಇವತ್ತು ಮಾಡುವಾಗ ನನಗೆ ಸ್ವಲ್ಪ ಆಫೀಸ್ ಬೇರೆ ಅವ್ರಿಗೆ ಹೋಗಬೇಕು ಅನ್ನೋ ಟೈಮಿಂಗ್ಸ್ ಇತ್ತು, ಹಾಗಾಗಿ ಅವರು ಬೆಳಗ್ಗೆ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ನಮ್ಮನೇಲೂ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ತುಂಬ ಲೇಟ್ ಅನಿಸ್ಬಿಡ್ತು. ಇನ್ನು ಕ್ಯೂನಲ್ಲೆಲ್ಲ ನಿಂತ್ಕೊಂಡ್ರೆ ಆಗಲ್ಲ ಅಂತೇಳ್ಬಿಟ್ಟು ಸ್ಪೆಷಲ್ ಎಂಟ್ರಿ ಇರುತ್ತಲ್ಲ ಅಲ್ಲೇ ಹೋಗಿ ಟಿಕೆಟ್ ತೊಗೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಇನ್ನು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ನಾನು ಮನೆಗೆ ಹೋಗ್ತೀನಿ, ಬಸ್ಸಲ್ಲೇ ಹೋಗ್ತೀನಿ ಬಿಡು ಅಂತ ಹೇಳಿದೆ ಅವ್ರಿಗೆ. ಅವರು ಹ್ಞೂ ಅಂತ ಅಂದ್ಕೊಂಡ್ರು. ಆಮೇಲೆ ಬೆಳಗ್ಗೆಯಿಂದ ಏನೂ ಬೇರೆ ತಿಂದಿಲ್ವಲ್ಲ, ಇನ್ನು ತರಕಾರಿ ಎಲ್ಲ ತೊಗೊಂಡು ನೀನು ಬಸ್ ಹತ್ಕೊಂಡು ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮನೆಗೆ ಡ್ರಾಪ್ ಮಾಡಿಬಿಟ್ಟೆ. ಪಾಪ ಒಂದು ಸ್ವಲ್ಪ ಲೇಟ್ ಆಯಿತು, ಆದರೂ ಪರವಾಗಿಲ್ಲ ಅಂದ್ಕೊಂಡು ಹೋದರು.
ತಿನ್ಬಾರ್ದ ನಾನು? ತಿನ್ಬಾರ್ದಾ? ನೀನ್ ತಿಂತೀಯ, ನಾನ್ ತಿನ್ಬಾರ್ದಾ? ಯಾಕೆ? ಇದು ನಾನ್ ತಿನ್ಲ ಇದನ್ನ? ಏನು ತಿನ್ಬಾರ್ದಾ? ಅದು ಅನ್ಲೂಬಾರ್ದ? ಆ ಆಯ್ತು, ಅನ್ನಲ್ಲ. ಅನ್ಬಾರ್ದಾ? ಯಾಕೆ?
ಅನ್ಬಾರ್ದಾ? ಹ, ಏನ್ ಕನ್ಬಾರ್ದು?
ಮಕ್ಳ ಜೊತೆ ಆಡೋದು ಅಂದರೆ ಎಷ್ಟು ಚೆನ್ನಾಗಿರುತ್ತೆ, ಒಂಥರ ಎಲ್ಲ ನೋವನ್ನು ಮರೆಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ತಿನ್ನು ಅಂತ ತಿನ್ನಬಾರ್ದಂತೆ ನಾನು, ಮತ್ತು ಅವಳೇ ತಿನ್ನಬೇಕಂತೆ. ಆಮೇಲೆ ನಾನು ತಿನ್ನಿಸ್ಲೂಬಾರ್ದಂತೆ.
ಆಯ್ತು ಅಂತ ಅಂದ್ಬಿಟ್ಟು ನಾನೇ
ನಾನು ತಿನ್ನೋ ತಿನ್ ತಿನ್ನೋ ಹಾಗಿಲ್ಲ, ಅವಳು ತಿನ್ನಬೇಕಂತೆ. ಆಮೇಲೆ ಮತ್ತೇನೋ ಬಾಯಲ್ಲಿ ಸೌಂಡ್ ಮಾಡಿದರೆ ಅವಳು ಮಾಡಬೇಕಂತೆ, ಅದ್ರ ಬಟ್ ನಾನು ಮಾಡಬಾರ್ದಂತೆ. ಅದೆಷ್ಟು ಚೆನ್ನಾಗಿ ತೋರಿಸ್ತಾಳೆ ಅಂದರೆ ಅದನ್ನು ನನಗೆ ಈ ವಿಡಿಯೋ ನೋಡುವಾಗ ತುಂಬಾ ಖುಷಿ ಅನ್ನಿಸ್ತಿತ್ತು. ಆಮೇಲೆ ಅವಳು ನೀನು ತಿನ್ನು ನೀನು ತಿನ್ನು ಅಂತ ನನಗೆ ಫೋರ್ಸ್ ಮಾಡ್ತಾ ಇದ್ದಾಳೆ.
ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅದಾದ್ಮೇಲೆ ಇವಾಗ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಊಟಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅಲ್ಲಿ ಬನಶಂಕರಿನಲ್ಲಿ ಹಂಗೆ ಬರ್ತಾ ತರಕಾರಿ ತೊಗೊಂಡ್ಬಂದಿದ್ದೆ. ಎಲ್ಲ ಹತ್ತತ್ತು ರೂಪಾಯಿ, ಹತ್ತತ್ತು ರೂಪಾಯಿ ಅಂದರೆ ಹತ್ತತ್ತು ರೂಪಾಯಿಗೆ ಎಲ್ಲ ಒಂದೊಂದು ಪ್ಯಾಕೆಟ್ ಈ ಥರ ರೆಡಿ ಮಾಡಿ ಇಟ್ಟಿರ್ತಾರೆ. ಹಂಗೆ ಬರ್ತಾ ಹಿಂಗೆ ಬೆಳಗ್ಗೆ ಆದ್ರೆ ಸ್ವಲ್ಪ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಬರ್ತಾ ಹಾಗೆ ತೊಗೊಂಡು ಬಂದೆ. ಇವಾಗ ಮ್ಯಾಗಿ ಮಾಡು ಅಂತ ಹೇಳ್ತಿದ್ದಾನೆ, ಸ್ವಲ್ಪ ತರಕಾರಿ ಎಲ್ಲ ಹಾಕ್ಬಿಟ್ಟು ಮ್ಯಾಗಿ ಮಾಡೋಣ ಅಂತ. ಸೊ ಇಷ್ಟು ತೊಗೊಂಡು ಬಂದೆ. ಸದ್ಯಕ್ಕೆ ಏನೇನು ಬೇಕೋ ಅಷ್ಟು ಮಾತ್ರ ತೊಗೊಂಡು ಬಂದಿದ್ದೀನಿ ಅಷ್ಟೇ. ಪರವಾಗಿಲ್ಲ, ಈ ಥರ ಒಂದು ಹತ್ತು ರೂಪಾಯಿಗೆ ಒಂದೊಂದು ಪ್ಯಾಕೆಟ್ ಮಾಡಿಟ್ಟಿರ್ತಾರೆ. ಸೌತೆಕಾಯಿ ಹತ್ತು ರೂಪಾಯಿಗೆ ಮೂರು, ಮತ್ತು ಈ ಥರ ಒಂದು ಕಾಲು ಕೆ ಜಿ ಅಷ್ಟು ಇರ್ಬೋದು. ಮೂಲಂಗಿ, ಬೀನ್ಸು ಇದೆಲ್ಲ ಒಂದು ಹತ್ತು ಹತ್ತು ರೂಪಾಯಿ ಪ್ಯಾಕೆಟ್ ಮಾಡಿಟ್ಟಿರ್ತಾರೆ. ಬೆಳಗ್ಗೆ ಆದರೆ ಸ್ವಲ್ಪ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆ ಇತ್ತಲ್ಲ ಇವತ್ತು ಹೋಗಿದ್ವಲ್ಲ ಹಂಗಾಗಿ ತೊಗೊಂಡು ಬಂದಿದ್ದು. ಚೆನ್ನಾಗೇ ಇರುತ್ತೆ, ಏನು ಚೆನ್ನಾಗಿರಲ್ಲ ಅಂತ ಅಂತ ಏನು ಅನಿಸಲ್ಲ. ಕೆಲವೊಂದು ಟೈಮಲ್ಲಿ ಒಂದೊಂದು ಚೆನ್ನಾಗಿರಲ್ಲ, ಅಂದರೆ ಒಂದೆರಡು ದಿವಸ ಸ್ಟಾಕ್ ಆಗಿಬಿಟ್ರೆ ಅದು ಅಷ್ಟು ಚೆನ್ನಾಗಿರಲ್ಲ.
ಮೊದಲೆಲ್ಲ ಮಗು nimbe hannine ಹಾಲು ಕುಡಿತಿರ್ಲಿಲ್ಲ, ನೈಟ್ ಟೈಮ್ ಹಾಲು ಕುಡಿತಿರ್ಲಿಲ್ಲ, ಯಾವಾಗ್ಲೂನು ಹಾಲನ್ನು ಕುಡಿತಾ ಇರ್ಲಿಲ್ಲ.
ಫ್ರೆಶ್ ಆಗಿರುತ್ತೆ ಅಂತಂದರೆ ನೋಡಿ ತೊಗೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ತೋರಿಸ್ತೀನಿ ನೋಡಿ ನಾನು,
ಮಿಲೆಟ್ಸ್ ಮದರ್ಹುಡ್ ಶುರು ಮಾಡೋದ್ರಿಂದ ತುಂಬಾ ಚೆನ್ನಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ, ಗೇನ್ ಆಗಿದ್ದಾನೆ, ವೇಟ್ ಗೇನ್ ಆಗಿದ್ದಾನೆ.
ನೋಡಿ.
ಇದನ್ನ ಪ್ರಿಪೇರ್ ಮಾಡೋದು ತುಂಬಾನೇ ಈಸಿ, ಫೈವ್ ಮಿನಿಟ್ಸ್ ಅಲ್ಲೆಲ್ಲ ಪ್ರಿಪೇರ್ ಮಾಡ್ಬೋದು. ಮಿಲೆಟ್ಸ್ ಮದರ್ಹುಡ್ ತಾಯಿಯ ಪ್ರೀತಿಯಷ್ಟೇ ಪರಿಶುದ್ಧ.
ಇವಾಗ ಇದನ್ನೇ ಸ್ವಲ್ಪ ತರಕಾರಿನೂ ಹಾಕ್ಬಿಟ್ಟು ಮ್ಯಾಗಿ ಮಾಡಿಬಿಡೋಣ ಅಂತ, ಊಟಕ್ಕೆ ಮ್ಯಾಗಿನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವನು ಮ್ಯಾಗಿ ಮಾಡು ಮ್ಯಾಗಿ ಮಾಡು ಅಂತ ತುಂಬ ದಿವಸದಿಂದ ಹೇಳ್ತಾನೆ ಇದ್ದ, ಅದಕ್ಕೆ ಇವಾಗ ಮ್ಯಾಗಿ ಮಾಡಿಬಿಡೋಣ.
ಇನ್ನು ನಾನು ನೂಡಲ್ಸ್ ಮಾಡೋದಕ್ಕೆ ಎರಡು ನೂಡಲ್ಸ್ ತೊಗೊಂಡಿದ್ದೀನಿ. ಇದಕ್ಕೊಂದು ಮೂರು ಗ್ಲಾಸ್ ಆಗೋಷ್ಟು ನೀರು ಹಾಕ್ಬಿಟ್ಟು ನೂಡಲ್ಸ್ನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ. ಎಣ್ಣೆ ಏನು ಹಾಕ್ತಾಯಿಲ್ಲ ನಾನು, ಅದರಲ್ಲೇ ಎಣ್ಣೆ ಅಂಶ ಇರುತ್ತೆ, ಹಂಗಾಗಿ ನಾನು ಎಣ್ಣೆ ಏನೂ ಹಾಕ್ತಾಯಿಲ್ಲ. ಜಾಸ್ತಿ ಏನು ಬೇಯೋದು ಬೇಡ, ಇದು ಒಂದು ನೈಂಟಿ ಪರ್ಸೆಂಟ್ ಬೆಂದರೆ ಸಾಕು ಅನಿಸುತ್ತೆ. ಅದಾದಮೇಲೆ ಅದನ್ನು ಸೋಸ್ಕೊಬೇಕಾಗುತ್ತೆ. ಸೋಸ್ಕೊಂಡು ಅದಾದಮೇಲೆ ಅದಕ್ಕೆ ತಣ್ಣೀರು ಹಾಕಿ ಅದನ್ನು ಸೈಡ್ಗೆ ಎತ್ತಿಟ್ಕೊಬೇಕು, ತಣ್ಣಗಾಗಿ ಬಿಟ್ಕೊಬೇಕು ಅದನ್ನು.
ಈ ಥರ ಅದು ತಣ್ಣಗಾದಮೇಲೆ ಮಾಡಿಕೊಂಡ್ರೆ ಅದು ನಾವು ಯಾವಾಗ ಮಾಡಿದ್ರೂ ಅದು ನೂಡಲ್ಸು ಉದುರುದ್ರಾಗೆ ಇರುತ್ತೆ, ಮೆತ್ತಗೆ ಒಂದಕ್ಕೊಂದು ಅಂಟ್ಕೊಳೋದಿಲ್ಲ. ನಾವು ಏನಾದರೂ ಹಂಗೆ ಮಾಡಿಬಿಟ್ಟು ಬಿಸಿ ಇರೋ ಥರನೇ ಹಾಗೆ ಬಿಟ್ಟರೆ ಅದು ಒಂದಕ್ಕೊಂದು ಅಂಟ್ಕೊತಾನೆ ಇರುತ್ತೆ. ಫಸ್ಟ್ ಈ ಥರ ಎಲ್ಲ ಸೋಸ್ಕೊಂಬಿಟ್ಟು ಅದಾದಮೇಲೆ ಅದಕ್ಕೆ ತಣ್ಣೀರು ಹಾಕಿಬಿಟ್ಟು ಒಂದು ತಟ್ಟೆಗೆಲ್ಲ ಹಾಕ್ಬಿಟ್ಟು ಅಳ್ದಿಟ್ಕೊಂಬಿಟ್ರೆ ಅವಾಗ ಕರೆಕ್ಟಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಮಾಡಿರೋದ್ರಿಂದ ಅದರಲ್ಲಿ ಹಾಕಿ ಇನ್ನೇನು ಆವಾಗಲೇ ಇಮಿಡಿಯೇಟ್ಲಿ ಮಾಡೋದಲ್ವ ಅಂತೇಳ್ಬಿಟ್ಟು ಸ್ವಲ್ಪ ಕ್ವಾಂಟಿಟಿ ಅಂತೇಳ್ಬಿಟ್ಟು ಅದರಲ್ಲೇ ಬಿಟ್ಕೊಂಡಿದ್ದೆ. ಈ ಥರ ಎಲ್ಲ ಉದುರುದ್ರಾಗಿರುತ್ತೆ. ನೀವು ಇದನ್ನ ಒಂದು ತಟ್ಟೆಗೆ ಹಾಕ್ಕೊಂಡು ಅದನ್ನ ತಣ್ಣಗೆ ಹಾಕಿ ಬಿಟ್ಕೊಂಡ್ರೆ ಚೆನ್ನಾಗಾಗುತ್ತೆ. ಒಂದು ಪ್ಯಾನ್ಗೆ ಇದಕ್ಕೊಂದು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಬಿಟ್ಟು ಅದಾದಮೇಲೆ ಒಂದೇ ಒಂದು ಚಿಲ್ಲಿ ಹಾಕ್ಕೊತಾ ಇದ್ದೀನಿ. ಮಕ್ಕಳು ತಿನ್ನಲ್ಲ ಅಂತೇಳ್ಬಿಟ್ಟು ಒಂದು ಚಿಲ್ಲಿ, ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋ ಒಂದು ಈರುಳ್ಳಿ ಹಾಕ್ಕೊಂಡು ಅದೆರಡೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆದಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಬೀನ್ಸು ಮತ್ತು ಸ್ವಲ್ಪ ಕ್ಯಾರೆಟು ಮತ್ತು ಸ್ವಲ್ಪ ಕ್ಯಾಪ್ಸಿಕಮ್ಮು, ಫ್ರೆಶ್ ಇತ್ತಲ್ಲ ತರಕಾರಿ ಅಂತ ಹೇಳ್ಬಿಟ್ಟು ನಾನು ಇವತ್ತು ಇದನ್ನೇ ಮಾಡ್ಕೊತಾ ಇರೋದು. ಇದನ್ನು ಮೂರನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾರ್ಮಲ್ ನೂಡಲ್ಸ್ ತಿನ್ನೋದಕ್ಕೂ ಈ ಥರ ವೆಜಿಟೇಬಲ್ ಎಲ್ಲ ಹಾಕ್ಕೊಂಡು ಮಾಡ್ಕೊಂಡು ತಿನ್ನೋಕ್ಕೂ ತುಂಬ ಟೇಸ್ಟ್ ಅನಿಸುತ್ತೆ. ನಾವು ಹೊರಗಡೆ ಹೇಗೆ ತಿಂತೀವೋ ಅದೇ ಥರ ಟೇಸ್ಟ್ ಬರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ ಬೇಕಿದ್ದರೆ. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಆಲ್ರೆಡಿ ಫಸ್ಟೇ ನಾವು ಮ್ಯಾಗಿಗೆ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಒಗ್ಗರಣೆಗಷ್ಟೇ ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಇನ್ನೊಂದು ಸತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಎಲ್ಲ ತರಕಾರಿ ಬೇಯಬಾರ್ದು, ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಅಷ್ಟೇ ಬೇಯಬೇಕು ತರಕಾರಿ ಇದು. ಅದಾದಮೇಲೆ ಮನೇಲೇ ಮಾಡಿರೋವಂಥ ಸಾಸು, ಮನೇಲೇ ಎಷ್ಟು ಬೇಕೋ ಅಷ್ಟು, ಸೊ ಸ್ವಲ್ಪನೇ ಮಾಡ್ಕೊತೀನಿ. ಇದಕ್ಕೆ ಒಂದು ಎರಡು ಸ್ಪೂನ್ ಆಗೋಷ್ಟು ಸಾಸ್ ಹಾಕ್ಕೊತಾ ಇದ್ದೀನಿ, ಟೊಮೊಟೊ ಸಾಸು. ಆ್ಯಕ್ಚುಲಿ ನಾನು ಸಾಸೇನು ಹಾಕ್ಕೊತಾ ಇರಲಿಲ್ಲ, ಮಕ್ಕಳು ತಿನ್ನಲ್ಲ, ಸ್ವಲ್ಪ ಸ್ವೀಟ್ ಮಾಡಿದರೆ ತಿಂತಾರೆ ಅಂತ ಹೇಳ್ಬಿಟ್ಟು ಒಂದೆರಡು ಸ್ಪೂನ್ ಆಗುವಷ್ಟು ಟೊಮೊಟೊ ಸಾಸ್ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇನ್ನು ಇದಕ್ಕೆ ಎರಡು ಪ್ಯಾಕೆಟು ನೂಡಲ್ಸಲ್ಲಿ ಬಂದಿರುತ್ತಲ್ಲ ಅದೇ ಪೌಡರ್ನ ನಾನು ಇದಕ್ಕೆ ಹಾಕ್ಕೊತಾ ಇರೋದು. ಆ ಪೌಡರ್ ಹಾಕೋಲ್ಲ ಅಂತ ಅಂದರೆ ನೀವು ಮನೆಯಲ್ಲೇ ಇರುವಂಥ ಗರಂ ಮಸಾಲೆ ಏನಾದರೂ ಹಾಕ್ಬಿಟ್ಟು ಮಾಡ್ಕೊಬೋದು, ಚೆನ್ನಾಗೇ ಆಗುತ್ತೆ ಅದನ್ನು. ಇನ್ನು ಇದರಲ್ಲೇ ಪ್ಯಾಕೆಟಲ್ಲೇ ಕೊಟ್ಟಿದ್ರಲ್ವ, ಹಂಗಾಗಿ ನಾನು ಇದನ್ನೇ ಹಾಕ್ಕೊತಾ ಇದ್ದೀನಿ. ನಾನು ಜಾಸ್ತಿ ಮ್ಯಾಗಿ ನೂಡಲ್ಸ್ ಇದನ್ನ ಯಾವುದು ಮಾಡಿಕೊಡಲ್ಲ, ಯಾವಾಗಾದರೂ ಒಮ್ಮೆ ಮಾಡಿಕೊಡ್ತೀನಿ ಅಷ್ಟೇ. ಇದೆಲ್ಲ ತಿನ್ನೋದು ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಹಾಗಾಗಿ ಯಾವಾಗಾದರೂ ಅವ್ರಿಗೂ ಮತ್ತೆ ಸ್ವಲ್ಪ ಅನಿಸುತ್ತೆ ಅಲ್ವಾ ಏನಾದರೂ ವೆರೈಟಿ ತಿನ್ನಬೇಕು ಅಂತ, ಅಂಥ ಟೈಮಲ್ಲಿ ಮಾಡಿಕೊಡ್ತಾ ಇರ್ತೀನಿ. ತುಂಬ ಜಾಸ್ತಿ ಇದನ್ನು ಮಕ್ಳಿಗೆ ಕೊಡಬೇಡಿ, ಅದಷ್ಟು ಒಳ್ಳೆಯದಲ್ಲ. ನಾನು ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಇವ್ರು ಮಾಡಿಕೊಡ್ತಿದ್ದಾರೆ ನಮ್ಗೆ ಹೇಳ್ತಾರೆ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಅಂದರೆ ನಾವು ಜಾಸ್ತಿ ಇದನ್ನೆಲ್ಲ ಮಾಡಿಕೊಡಲ್ಲ, ಯಾವಾಗಾದರೂ ಒಮ್ಮೆ. ಇದು ಆಲ್ಮೋಸ್ಟ್ ತೊಗೊಂಬಂದೆ ಒಂದು ಎರಡು ಮೂರು ತಿಂಗಳಾಯಿತು ದೊಡ್ಡ ಪ್ಯಾಕೆಟು, ಇನ್ನೂ ಹಾಗೇ ಇದೆ ಅಂತ ಅಂದರೆ ನಮ್ಮ ಮನೇಲಿ ಇನ್ನೂ ಖಾಲಿನೇ ಆಗಿಲ್ಲ ಅದು. ಯಾವಾಗಾದರೂ ನಾನು ಈ ಥರ ಇದ್ದಾಗ ಅಷ್ಟೇ ಮಾಡಿಕೊಡೋದು.
ಬೇಯಿಸಿರುವಂತಹ ನೂಡಲ್ಸ್ನ ಹಾಕ್ಬಿಟ್ಟು ಚೆನ್ನಾಗಿ ಮಸಾಲೆ ಎಲ್ಲ ಹತ್ಕೊಳೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಅದನ್ನು ನಾವು ಫಸ್ಟೇ ಬೇಯಿಸಿ ತೆಗೆದಿಟ್ಕೊಂಡಿರ್ತೀವಲ್ವ, ಹಂಗಾಗಿ ಜಾಸ್ತಿ ಹೈ ಫ್ಲೇಮ್ ಮಾಡಿದರೆ ಬೇಗ ಡ್ರೈ ಆದಂಗೆ ಆಗಿಬಿಡುತ್ತೆ. ಹಂಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಾಮೂಲಿ ನೂಡಲ್ಸ್ ತಿನ್ನೋದಕ್ಕೂ ಈ ಥರ ವೆಜಿಟೇಬಲ್ ಹಾಕ್ಕೊಂಡು ತಿನ್ನೋದಕ್ಕೂ ತುಂಬ ಟೇಸ್ಟಾಗಿರುತ್ತೆ.
ಚೆನ್ನಾಯ್ತಾ?
ನಾರ್ಮಲ್ ನೂಡಲ್ಸ್ ತಿನ್ನೋಕ್ಕಂತೂ ನನ್ನ ಕೈಲಿ ಆಗೋದೇ ಇಲ್ಲ.
ಬಿಸಿ
ಈ ಥರ ವೆಜಿಟೇಬಲ್ ಎಲ್ಲ ಹಾಕ್ಕೊಂಡು ತಿಂದರೆ ಅದು ಟೇಸ್ಟಾಗಿ ಚೆನ್ನಾಗಿ ಅನಿಸುತ್ತೆ. ಒಂದು ಸತಿ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಸ್ವೀಟಿಗೆ ಅಂತ
ಇನ್ನು ಹಬ್ಬ ಆದಮೇಲೆ ಅವತ್ತು ಕುಂಬಳಕಾಯಿ ಒಡೆದಿರೋದು ಬೀಜ ಎಲ್ಲ ಇತ್ತಲ್ಲ, ಹಾಗಾಗಿ ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಅದ್ರದ್ದು ಸ್ವಲ್ಪ ಅಂದರೆ ನಾವು ಅದು ಬೀಜ ಹೇಗೆ ತೆಗಿಬೇಕು ಅಂದರೆ ಅದನ್ನು ತೆಗ್ದಿಕ್ಕಿರ್ತೀವಲ್ಲ, ಒಂದು ಸ್ವಲ್ಪ ಡ್ರೈ ಆಗಬೇಕಷ್ಟೇ. ಅದು ಒಂದು ಸ್ವಲ್ಪ ಜಾಸ್ತಿನೂ ಒಣಗಬಾರ್ದು ಬೀಜ, ತುಂಬ ಹಸಿನೂ ಇರಬಾರ್ದು. ಸ್ವಲ್ಪ ನೀರಿನಂಶ ಅಂಥದ್ದೆಲ್ಲ ಹೋದರೆ ಅದು ಆರಾಮಾಗಿ ಸಿಪ್ಪೆ ಎಲ್ಲ ತೆಗ್ದಿಟ್ಕೊಬೋದು. ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಸಿಪ್ಪೆ ಎಲ್ಲ ತೆಗ್ದಿಟ್ಕೊಂಡು ಇಟ್ಕೊಂಡ್ರೆ ಯಾವಾಗಾದರೂ ತಿನ್ನೋಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ತೆಗ್ದಿಟ್ಕೊತಾ ಇದ್ದೆ.
ಸ್ವಲ್ಪ ಹಾಕಿರವೆಲ್ಲ ತೋರ್ಸಿ ಎಲ್ಲದವು.
ತಿಂದ್ಬಿಟ್ಟಿನಿ.
ಹಾ, ಏನ್ ಮಾಡಿಯಾ?
ತಿಂದ್ಬಿಟ್ಟಿನಿ. ತಿಂದ್ಬಿಟ್ಟಿನಿ.
ಸುರ್ಕೊಂಡ್ ಸುರ್ಕೊಂಡ್ ತಿಂತಾನೆ ಇದ್ಯಾ ಒಂದೊಂದೇ?
ಹ್ಮ್ ಸುಲಿ ಸುಲ್ದೆ ಒಂದಿಷ್ಟು ಜಾಸ್ತಿ ಆದ್ವಾ, ತಿಂದೆ ಆಮೇಲೆ.
ಹ್ಮ್, ಹೌದಾ?
ಹ್ಮ್
ಸರಿ.
ಶಕ್ತಿ ಬರುತ್ತೆ ತಾನೆ?
ಹಾ,
ಶಕ್ತಿ ಬರುತ್ತೆ ತಾನೆ ಇದ್ರಲ್ಲಿ?
ಹ್ಮ್, ಅದಕ್ಕೆ ಎಸೆಯೋ ಬದಲು ಸುಲಿತಾರದು.
ಒಬ್ರೊಬ್ರು ಎಸಿತಾರೆ.
ಹೌದಾ?
ಹ್ಮ್
ಯಾರು ಎಸ್ತಿದ್ರು ನೋಡಿದ್ಯಾ?
ಆ ನಾನ್ ನೋಡಿಲ್ಲ, ಒಬ್ರೊಬ್ರು ಎಸ್ತಿತಾರೆ ಅಂತ.
ಹ್ಮ್, ಎಸಿತಾರೆ, ಆಮೇಲೆ ದುಡ್ಡು ಕೊಟ್ಟು ಪ್ಯಾಕೆಟ್ ಆಗಿರೋ ತರ್ತಾರೆ ಅಲ್ವಾ?
ಸೊ ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ.
ಹ್ಮ್ ಅಲ್ಲಿ ನೋಡು.
ಇದೇ ಥರ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹಂಗೆಲ್ಲ ಉಗಿಬಾರ್ದು, ಎಲ್ಲಿ ಬೇಕೋ ಅಲ್ಲಿ ತೆಗೆದಿಡು ಕ್ಲೀನಾಗಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.